ಉಪವಾಸ ತೊರೆಯಲು ಸಿದ್ಧಪಡಿಸಿರುವ ಆಹಾರದ ಕಿಟ್ಗಳನ್ನು ಮಾಜಿದಾ ಅವರಿಂದ ಖರೀದಿಸುವಾಗ ಪ್ರತಿಯೊಬ್ಬರೂ ಮನತುಂಬಿ ಪ್ರಾಮಾಣಿಕವಾಗಿ ಮಾಡ್ತಾ ಇರೋ ಪ್ರಾರ್ಥನೆ ಒಂದೇ: ವಿನೀತಾ ಮತ್ತು ಸಜೀವ್ ಅವರ ಕುಟುಂಬವನ್ನ ಜಪ್ತಿಯಿಂದ ಮುಕ್ತಗೊಳಿಸಲು ಅಗತ್ಯವಿರುವ ಮೊತ್ತವನ್ನು ಸಂಗ್ರಹಿಸಲು ಈ ಮೂಲಕ ಸಾಧ್ಯವಾಗಲಿ ಎಂಬುದೇ ಆ ಪ್ರಾರ್ಥನೆ. ಪ್ರೀತಿ, ಸಹಾನುಭೂತಿ, ಮಾನವೀಯತೆ ಮತ್ತು ಸೌಹಾರ್ದದ ನಿದರ್ಶನವಾಗಿ ನಿಧಿ ಸಂಗ್ರಹಕ್ಕಾಗಿ ಮಾಜಿದಾ ಮತ್ತು ಅವರ ಸ್ನೇಹಿತರು ಸೇರಿ Ramzan ಕಿಟ್ ಪ್ಯಾಕೆಟ್ಗಳ ಬೆಲೆಯನ್ನ 100 ರೂಪಾಯಿಗಳಿಗೆ ನಿಗದಿಪಡಿಸಿದ್ದರೂ ಜನರು ಅವುಗಳನ್ನು ಇನ್ನೂ ಹೆಚ್ಚಿನ ಬೆಲೆಗೆ ಖರೀದಿಸಿದ್ದಕ್ಕೂ ಅದೇ ಕಾರಣವಿತ್ತು. ಅನೇಕ ಜನರು 500, 1000 ಮತ್ತು ಇನ್ನೂ ಹೆಚ್ಚಿನ ರೂಪಾಯಿಗಳನ್ನು ಪಾವತಿಸಿ ಈ ಚಾಲೆಂಜನ್ನು ಸ್ವೀಕರಿಸಿದ್ರು. ಹೌದು, ಕೇರಳದ ಕಣ್ಣೂರು ಜಿಲ್ಲೆಯ ಮುಳಪ್ಪಿಲಂಗಾಡ್ನಲ್ಲಿ ತಮ್ಮ ನೆರೆಯಲ್ಲಿ ವಾಸಿಸುವ ವಿನೀತಾ ಮತ್ತು ದಿವಂಗತ ಸಜೀವ್ ಅವರ ಮನೆಯನ್ನ ಬ್ಯಾಂಕ್ನವರ ಜಪ್ತಿಯಿಂದ ರಕ್ಷಿಸಲು ಅಲ್ಲಿನ ಮುಸ್ಲಿಂ ಮಹಿಳೆಯರೆಲ್ಲರೂ ಸೇರಿಕೊಂಡು Ramzan ಕಿಟ್ ತಯಾರಿಸಿ ಒಂದು ಚಾಲೆಂಜ್ ರೀತಿಯಲ್ಲಿ ಅದನ್ನು ಮಾರಿ ಅದರಿಂದ ಬರುವ ಹಣದಿಂದ ವಿನೀತ್ ಕುಟುಂಬಕ್ಕೆ ನೆರವಾಗುವ ಮಹತ್ವದ ಮಾನವೀಯ ಕೆಲಸಕ್ಕೆ ಮುಂದಾಗಿದ್ದು ಇದೀಗ ವ್ಯಾಪಕ ಪ್ರಶಂಸೆಗೆ ಪಾತ್ರವಾಗಿದೆ. ಮಾಜಿದಾ ನೇತೃತ್ವದ ಕೆಎಲ್ಯು ಅಂದರೆ ಕೆಟ್ಟಿನಗಂ ಲೇಡೀಸ್ ಯೂನಿಯನ್ ಈ Ramzan ಕಿಟ್ ಸವಾಲನ್ನ ಸ್ವೀಕರಿಸಿದ ಮಹಿಳೆಯರ ತಂಡ. ಯಜಮಾನನ ಅಗಲಿಕೆಯಿಂದ ದುಃಖಿಸುತ್ತಿದ್ದ ಕುಟುಂಬಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ಸಹಾಯ ಮಾಡುವ ಗುರಿಯನ್ನ ಹೊಂದಿತ್ತು ಈ ತಂಡ. ವಿನೀತಾ ಅವರ ಬ್ಯಾಂಕ್ ಸಾಲದ ಮೊತ್ತ 16 ಲಕ್ಷ ರೂಪಾಯಿಗಳನ್ನು ಸಂಗ್ರಹಿಸಲು ಕೆಎಲ್ಯು ನೋಟಿಸ್ಗಳನ್ನು ಮುದ್ರಿಸಿ ಹಂಚಿತ್ತು. ಈ ಚಾಲೆಂಜನ್ನು ಸ್ವೀಕರಿಸಿ ನೆರವಾಗುವಂತೆ ಅಲ್ಲಿನ ಜನರಲ್ಲಿ ಮನವಿ ಮಾಡಿತ್ತು. ಸುತ್ತಮುತ್ತಲಿನ ವಿವಿಧ ಭಾಗಗಳಿಂದ ಜನರು ಈ ಸವಾಲಿನಲ್ಲಿ ಭಾಗವಹಿಸಿ ಕಿಟ್ಗಳನ್ನು ಬುಕ್ ಮಾಡತೊಡಗಿದ್ರು. Ramzan Kit Challenge ಮೂಲಕ ಈಗಾಗಲೇ 4 ಲಕ್ಷ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಸಂಗ್ರಹಿಸಲಾಗಿದೆ. ಇನ್ನೂ ಕೂಡ 7 ಲಕ್ಷ ರೂಪಾಯಿ ಸಂಗ್ರಹವಾಗಬೇಕಿದೆ. ಇದೀಗ ಮಾಜಿದಾ ಮತ್ತು ತಂಡ ಸ್ನೇಹಿತರು ಮತ್ತು ಸಂಬಂಧಿಕರ ಮೂಲಕ ಅದನ್ನು ಸಂಗ್ರಹಿಸಲು ನಿರ್ಧಾರ ಮಾಡಿದೆ. ಸಾಲದ ಮೊತ್ತವನ್ನು ಮಾರ್ಚ್ 31ರಂದು ಬ್ಯಾಂಕಿಗೆ ಪಾವತಿಸಬೇಕು. ಮಹಿಳೆಯರೆಲ್ಲರೂ ಮನವಿ ಮಾಡಿದ್ದರಿಂದ ಬ್ಯಾಂಕ್ ಈಗಾಗಲೇ ಬಡ್ಡಿ ಮೊತ್ತವನ್ನು ಮನ್ನಾ ಮಾಡಿದೆ. ಮಾಜಿದಾ ನೇತೃತ್ವದ ಕೆಎಲ್ಯು ಸದಸ್ಯರು ತಮ್ಮ ತಮ್ಮ ಮನೆಗಳಿಂದ ತಯಾರಿಸಿದ ಆಹಾರಗಳನ್ನು ಮಾಜಿದಾ ಅವರ ಮನೆಗೆ ತಲುಪಿಸಿದ್ರು. ಉನ್ನಕಾಯ, ರೊಟ್ಟಿ, ಕೇಕ್ ಮತ್ತು ಖರ್ಜೂರದಂತಹ ಆಹಾರ ಪದಾರ್ಥಗಳನ್ನು ಪ್ಯಾಕೆಟ್ಗಳಲ್ಲಿ ವಿತರಿಸಲಾಯಿತು. ಬುಕ್ ಮಾಡಿದವರಲ್ಲಿ ಹಲವರು ಮನೆಗೆ ಬಂದು ಅದನ್ನು ಸ್ವೀಕರಿಸಿದ್ರು. ಉಳಿದವರ ಮನೆಗಳಿಗೆ ತಲುಪಿಸಲಾಯಿತು. ಪಿಕೆ ಮಾಜಿದಾ ಅವರಲ್ಲದೆ ರೆಹನಾ ಹಾಶಿಂ, ಶರೀನ್ ಫಾಜಿಸ್ ಮತ್ತು ರಜುಲಾ ಕೆರೀಂ ಈ ತಂಡದಲ್ಲಿ ಸಾಥ್ ನೀಡುತ್ತಿದ್ದಾರೆ. ಜನರ ಸಹಾಯ ಸಹಕಾರದ ನಿರೀಕ್ಷೆಯಲ್ಲಿದೆ ಕೆಟ್ಟಿನಗಂ ಲೇಡೀಸ್ ಯೂನಿಯನ್. ವಿನೀತಾ ಅವರ ಕುಟುಂಬಕ್ಕೆ ನಿಧಿ ಸಂಗ್ರಹ ಮಾಡಲು ಕೇರಳ ಗ್ರಾಮೀಣ ಬ್ಯಾಂಕ್ನ ಎಡಕ್ಕಾಡು ಶಾಖೆಯಲ್ಲಿ ಖಾತೆಯನ್ನು ತೆರೆಯಲಾಗಿದೆ.